मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
ಹಲೋ, ಹಾ ನಮಸ್ಕಾರ ಸರ್.
ನಮಸ್ತೆ.
ಹಾ Kiran Kumar sir, C N ಕನ್ನಡದಿಂದ. ಒಂದು ನಿಮ್ಗೆ ಧನ್ಯವಾದಗಳು ಸರ್, ಮೊದಲನೇ ಧನ್ಯವಾದ. ಯಾಕೆಂದ್ರೆ ನೀವು ಬಹಳ ದಿನಗಳಿಂದ ಹೇಳ್ತಾರೆ ಕನ್ನಡದ ಉತ್ಪನ್ನಗಳ ಮೇಲೆ ಕನ್ನಡ ಮುದ್ರಣ ಮಾಡಬೇಕು ಅಂತ ಹೇಳಿ ಸರ್ಕಾರ ಆದೇಶ ಹೊರಡಿಸಿದೆ.
ಹೌದು.
ಆ, ಅದಕ್ಕೆ ನಿಮ್ಮ ಪ್ರತಿಕ್ರಿಯೆ ಜೊತೆಗೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಹೇಳಿದ್ರೆ ಕೆಲವರಿಗೆ ನಟ್ಟು ಬೋಲ್ಟು ಟೈಟ್ ಮಾಡ್ತೀವಿ ಅಂತ ಹೇಳಿ, ಈ ಎರಡರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಬೇಕು.
ಇಲ್ಲ, ಅದು ನಾನು ಅದೆಲ್ಲ ಹೇಳಿದ್ದು
ಹಾ ಹಾ ಹಾ
ಅವರು ರಾಂಗ್ ಆಗಿ ಇದ್ ಮಾಡ್ಕೊಂಡಾರ ಟಿವಿ ಅವರು, ಡಿ ಕೆ ಶಿವಕುಮಾರ್ ಅವರು ನಮಗೆ ಹೇಳಿದ್ರು ಕನ್ನಡ ಹೋರಾಟಗಾರರೆಲ್ಲ ನಟ್ಟು ಬೋಲ್ಟು ರಿಪೇರಿ ಮಾಡ್ತಿಂತೆ ಶಿವಕುಮಾರ್ ಹೇಳಿದಾರೆ ಅಂತ ನನಗೆ ಹೇಳಿದ್ರು.
ಹಾ ಇಲ್ಲ, ತಪ್ಪು, ಅದು ತಪ್ಪು ತಪ್ಪು.
ಹಾ, ಅದ್ರಲ್ಲಿ ನೋಡಿದ್ರೆ ಅಲ್ಲಿ ಅವರು ಹೇಳಿರೋ ಸಿನಿಮಾದವ್ರಿಗೆ.
ಹೌದು, ಸಿನಿಮಾದವ್ರು ಸಿನಿಮಾದವ್ರಿಗೆ ಹೇಳಿರೋದು ಹೌದು ಹೌದು.
ಹಾ,
ಹಾ ಸರ್. ಹಾ
ಅದಕ್ಕೆ ಈಗ ರಾಜ್ಯ ಸರ್ಕಾರ ಎಲ್ಲ ಉತ್ಪನ್ನಗಳ ಮೇಲೆ ಕನ್ನಡವನ್ನ ಮುದ್ರಿಸ್ಬೇಕು ಅಂತ ಏನು ಫೆಬ್ರವರಿಯಿಂದ ನಾವು ಹೋರಾಟ ಮಾಡಿದ್ವು, ಅದರ ಅದರ ಪರಿಣಾಮ ಈಗ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿದೆ.
ಹ್ಮ್ ಹ್ಮ್
ಅದಕ್ಕಾಗಿ ರಾಜ್ಯ ಸರ್ಕಾರವನ್ನ ನಾನು ವಿಶೇಷವಾಗಿ ಅಭಿನಂದಿಸ್ತೀನಿ.
ಹ್ಮ್ ಹ್ಮ್ ಹ್ಮ್
ಹಾಗೆ ಇನ್ನೂ ಎರಡು ಬೇಡಿಕೆಗಳಿದಾವೆ ನಮ್ದು.
ಹ್ಮ್
ರಾಜ್ಯದ ಎಲ್ಲ ಉತ್ಪನ್ನಗಳ ಆ ಉತ್ಪನ್ನಗಳ ಏಜೆನ್ಸಿ ಎಲ್ಲ ಕನ್ನಡಿಗರಿಗೆ ಕೊಡಬೇಕು ಅಂತ ಹೇಳಿ, ಏಜೆನ್ಸಿಗಳು ರಾಜ್ಯಕ್ಕೆ ಬರುವ ಎಲ್ಲ ಉತ್ಪನ್ನಗಳ ಏಜೆನ್ಸಿಗಳು ಕನ್ನಡಿಗರಿಗೆ ಕೊಡಬೇಕು ಅಂತ ಹೇಳಿ.
ಹ್ಮ್ ಏಜೆನ್ಸಿಗಳಿಗೆ. ಹ್ಮ್ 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 ಹ್ಮ್
ಹಾಗಾಗಿ ಅದು ಮತ್ತೆ ರಾಜ್ಯದ ಎಲ್ಲ ಬ್ಯಾಂಕ್ಗಳಲ್ಲಿ ಏನು ಇವತ್ತು ಹಿಂದಿ ಭಾಷಿಕರು ಬಂದು ತುಂಬಿಕೊಂಡಿದ್ದಾರೆ, ಕನ್ನಡದ ಕನ್ನಡ ಗೊತ್ತಿಲ್ಲದ ಹಿಂದಿ ಭಾಷಿಕರು, ಅವ್ರನ್ನೆಲ್ಲರನ್ನೂ ವಾಪಸ್ ಕರೆಸ್ಕೊಂಡು ಅಲ್ಲಿ ಕನ್ನಡಿಗರಿಂದ ನೇಮಕ ಮಾಡ್ಕೋಬೇಕು ಅಂತ ಉದ್ದೇಶ.
ಹ್ಮ್ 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 ಹ್ಮ್
ಈ ಮೂರು ಉದ್ದೇಶಗಳಲ್ಲಿ ಒಂದು ಈಗ ಸರ್ಕಾರ ಜಾರಿಗೆ ಮಾಡಿದೆ.
ಹ್ಮ್
ಹಾಗಾಗಿ ರಾಜ್ಯ ಸರ್ಕಾರವನ್ನು ವಿಶೇಷವಾಗಿ ಅಭಿನಂದಿಸ್ತೇನೆ.
ಎಸ್ ಸರ್. ಇನ್ನು ಇವೆರಡು ಹಾ ಹಾ ಹೇಳಿ ಹೇಳಿ ಸರ್.
ಹಾಗೆ ಇನ್ನು ಎರಡು ಏನಿದೆ ಅದನ್ನು ತಕ್ಷಣ ಆ ಎರಡನ್ನೂ ಸಹ ಜಾರಿಗೆ ತರಬೇಕು ಅಂತ ಹೇಳಿ ಒತ್ತಾಯಿಸ್ತೀನಿ.
ಹ್ಮ್ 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 ಈಗ ತಾವು ಇದಕ್ಕೆ ಬೆಳಗಾವಿಗೆ ಹೋಗಿ ತಾವು ಹೋರಾಟ ಮಾಡಿ ಬಂದ್ರಿ. ಆ ಅಲ್ಲಿ ಏನು ಕನ್ನಡಿಗರ ಮೇಲೆ ನಿರಂತರ ದೌರ್ಜನ್ಯ ಆಗ್ತಾನೆ ಇರುತ್ತೆ. ಮತ್ತೆ ಅಲ್ಲಿ ಶಿವಾಜಿ ಪ್ರತಿಮೆಯನ್ನ ಇಡೀ ಬೆಳಗಾವಿಯಿಂದ ಕರಾವಳಿವರೆಗೆ ಅಲ್ಲಿ ಹರಡ್ತಾ ಬರ್ತಾ ಇದ್ದಾರೆ. ಮತ್ತು ಕನ್ನಡಿಗರಿಗೆ ಹೊಸ ಇತಿಹಾಸವನ್ನ ಹೇಳಕ್ ಬರ್ತಾ ಇದ್ದಾರೆ. ಅಂದ್ರೆ ಇಮ್ಮಡಿ ಪುಲಕೇಶಿ, ಮಯೂರವರ್ಮ ಇಂತಹ ಕನ್ನಡಿಗರ ಕದಂಬರ ನಾಡಾಡಿದ ಇದ್ರಲ್ಲಿ ಬೇರೆ ಇತಿಹಾಸ ನಮ್ಗೆ ಕಲ್ಸಕ್ ಬರ್ತಾ ಇದ್ದಾರೆ. ಇದು ನೀವು ತಮಗೆಲ್ಲ ಗಮನಕ್ಕೆ ಬಂದಿದ್ಯಾ ಏನ್ ಸರ್?
ಇಲ್ಲ, ನಾನು ಹೇಳೋದೇನು ಅಂದ್ರೆ
ಹ್ಮ್ ಹ್ಮ್ ಹ್ಮ್
ಶಿವಾಜಿ ಹಿಂದೂ ರಾಷ್ಟ್ರದ ಮಹಾನ್ ನಾಯಕ ಅಂತ ಹೇಳಿ ಬಿಂಬಿಸ್ತಾರೆ.
ಹ್ಮ್
ಬಿಂಬಿಸ್ಕೊಳ್ಳಿ, ಬೇಡ ಅಂತ ಹೇಳಲ್ಲ ನಾನು.
ಹ್ಮ್
ಆದ್ರೆ ಅದೇ ಅದರ ಹತ್ರಷ್ಟು ಹೋರಾಟ ಮಾಡಿ ಈ ದೇಶಕ್ಕೆ, ಈ ನಾಡಿಗೆ, ಈ ದೇಶದ ಇತಿಹಾಸವನ್ನು ಎತ್ತಿಡದಂತವ್ರು, ಈ ದೇಶಕ್ಕೆ ಬಂದಂತ ದಾಳಿ ಮಾಡಿದಂತ ಅನೇಕರನ್ನ ಬಗ್ಬಡ್ದವರು ಗಂಡುಗಲಿ ಕುಮಾರರಾಮ ಇದ್ದಾರೆ.
ಹ್ಮ್ ಹ್ಮ್
ಆ ಉತ್ತರದ ಭಾರತದವರೆಗೂ ಹೋಗಿ ವಿರೋಧಿಗಳನ್ನ ಸದೆ ಬಡದಂತ ನಮ್ಮ ಇಮ್ಮಡಿ ಪುಲಿಕೇಶಿ ಇದ್ದಾನೆ.
ಹ್ಮ್ ಹ್ಮ್
ಹಾಗೆ ಮಯೂರ ವರ್ಮ ಇದ್ದಾನೆ, ರಾಣಿ ಹಬ್ಬಕ್ಕ ಇದ್ದಾಳೆ,
ಹ್ಮ್ ಹ್ಮ್
ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ರಾಣಿ ಚೆನ್ನಮ್ಮ, ಇಂತ ಎಲ್ಲ ದೇಶ ಪ್ರೇಮಿಗಳು ಅವರು ಸಹ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರನ್ನೆಲ್ಲ ಬಿಟ್ಟು ಬರೀ ಶಿವಾಜಿ ಮತ್ತೊಬ್ಬರನ್ನ ವೈಭವಿಸೋದಿದೆಯಲ್ಲ, ವೈಭವೀಕರಿಸೋದು, ಅದು ಸರಿಯಲ್ಲ.
ಹ್ಮ್ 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 ಹ್ಮ್
ಹಾಗಾಗಿ
ಇತಿಹಾಸ ತಿರ್ಚೋ ಪ್ರಯತ್ನ ಬೇರೆ ಇದೆ. ಹ್ಮ್ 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 ಹ್ಮ್
ಆಗ್ಬಾರ್ದು. ಕರ್ನಾಟಕವ ಕರ್ನಾಟಕದಲ್ಲಿ ಕರ್ನಾಟಕದ ಇತಿಹಾಸವನ್ನ ತಿರುಚುವ ಕೆಲಸ ಯಾರೇ ಮಾಡಿದ್ರು ಅದು ಅಪರಾಧ.
ಹ್ಮ್. ಹ್ಮ್ ಹ್ಮ್
ಹಾಗಾಗಿ ಅದನ್ನೆಲ್ಲ ತಿರ್ಚೋದ್ ಬಿಟ್ಟು ಈ ನೆಲದ ಇತಿಹಾಸ ಸೃಷ್ಟಿ ಮಾಡಿದಂತ ಈ ನೆಲದ ರಾಜರು ಏನಿದ್ದಾರೆ ಅವ್ರ ಬಗ್ಗೆ ಬಾರಿ ದೊಡ್ಡ ಕಾಳಜಿ ನಮ್ಮ ಜನಕ್ಕೆ ಬರಬೇಕಾಗಿದೆ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಗಂಡುಗಲಿ ಕುಮಾರರಾಮ ಇರ್ಬೋದು, ಪುಲಿಕೇಶಿ ಇರ್ಬೋದು, ಮಯೂರ ಇರ್ಬೋದು, ಇವರೆಲ್ಲ ನಮಗೆ ನಮ್ಮ ನಾಡಿನ ಇತಿಹಾಸದಲ್ಲಿ ಎಲ್ಲಾ ಕಾಲಕ್ಕೂ ಉಳಿಯುವಂತವ್ರು.
ಹ್ಮ್, ಹ್ಮ್. ಹ್ಮ್ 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 ಹಿಂದೆ ಸರ್ ರಾಜ್ಕುಮಾರ್ ಅವರ ಸಿನಿಮಾಗಳು ಎಲ್ಲ ಕತೆಗಳನ್ನ ಹೇಳಿ ಹೋಗಿದ್ದಾರೆ. ಈಗ ಯಾವ್ದೋ ಸಿನಿಮಾಗಳನ್ನ ತಂದು, ಹಿಂದಿ ಸಿನಿಮಾ ತಂದು ನಮ್ಮ ಮೇಲೆ ಹೇರಿ ಇದು ಇತಿಹಾಸ ಅಂತ ಹೇಳೋ ಪ್ರಯತ್ನ ನಿರಂತರವಾಗಿ ಆ, ಇದು ಸರ್ಕಾರದ ಮಟ್ಟದಲ್ಲೇ ನಡೀತಾ ಇದೆ.
ಅದಾಗ್ಬಾರ್ದು, ಅದಾಗ್ಬಾರ್ದು. ಆ ತರದೆಲ್ಲ ಇತಿಹಾಸ ಈಗ ಬೇರೆಯವರ ಇತಿಹಾಸ.
ಹ್ಮ್ ಹ್ಮ್ ಹ್ಮ್
ಇನ್ನೊಬ್ಬರ ಇತಿಹಾಸವನ್ನ ವೈಭವೀಕರಿಸೋದು, ಬೆರೆಸೋದು ಅದರ ಅಗತ್ಯ ಇಲ್ಲ.
ಹ್ಮ್ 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 ಹ್ಮ್
ಕರ್ನಾಟಕದಲ್ಲಿ ಕನ್ನಡಿಗರ ಇತಿಹಾಸವಲ್ಲೇ ಮೆರೆಸ್ಬೇಕು, ವೈಭವೀಕರಿಸಬೇಕು, ಕನ್ನಡದ ನಾಡಿನವರನ್ನ ಪ್ರತಿಭೆಗಳಲ್ಲೇ ಹಾಕ್ಬೇಕು ಹೊರತು ಯಾರ್ಯಾರೋ ಮಹಾರಾಷ್ಟ್ರ ಬೇರೆಯವರ ಪ್ರತಿಭೆಗಳನ್ನ ಇಲ್ಲ ಹಾಕಬಾರ್ದು.
ಹ್ಮ್ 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 ಹ್ಮ್
ಮುಂದಿನ ದಿನಗಳಲ್ಲಿ ಅಂತ ವಿಚಾರಗಳಲ್ಲೂ ಭಾರಿ ದೊಡ್ಡ ಹೋರಾಟ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಾಗೋದು ಬೇಡ ಅಂತ ನಾನು ಹೇಳ್ತೀನಿ.
ಹ್ಮ್
ನಿಮ್ಮ ನಿಮ್ಮ ರಾಜ್ಯಗಳಲ್ಲಿ ಎಷ್ಟೇ ದೊಡ್ಡ ಇತಿಹಾಸಗಳಿದ್ರು ಅದು ನಿಮ್ಮ ರಾಜ್ಯಕ್ಕೆ ಸೀಮಿತವಾಗಬೇಕು ಹೊರತು ಇಲ್ಲೊಂದು ರಾಜ್ಯದ ಮೇಲೆ ಅದು ದಬ್ಬಾಳಿಕೆ ಆಗ್ಬಾರ್ದು.
ಹ್ಮ್ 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 ಸರ್, ಪಕ್ಕದ ತಮಿಳುನಾಡು ಒಂದ್ ದೊಡ್ಡ ಒಂದ್ ದೊಡ್ಡ ಯುದ್ಧವನ್ನೇ ಮಾಡ್ತಾ ಇದೆ, ಭಾಷಾ ಯುದ್ಧ.
ಹ್ಮ್
ಯಾವುದೇ ಕಾರಣಕ್ಕೂ ನಮ್ಮ ಮೇಲೆ ಹಿಂದಿ ಹೇರಕ್ ಬರಬೇಡಿ, ನಾವು ಹಿಂದಿನ ಒಪ್ಪಲ್ಲ ಅಂತ ಹೇಳಿ ದೊಡ್ಡ ಹೋರಾಟವನ್ನ ಮಾಡ್ತಾ ಇದಾರೆ. ಇಲ್ಲಿ ಅದಕ್ಕೆ ತಮ್ಮ ಪ್ರತಿಕ್ರಿಯೆ ಈಗ ನಮ್ಮ ರಾಜ್ಯದಲ್ಲಿ ಹೇಗಿರುತ್ತೆ?
ಹೌದು ಹೌದು, ಅವರು ಹೋರಾಟ ಅವರ ಹೋರಾಟ
ಹ್ಮ್ ಹ್ಮ್ ಹ್ಮ್
ಅವರ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ, ಸಂಪೂರ್ಣವಾದ ಬೆಂಬಲ ಇದೆ.
ಹ್ಮ್ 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 ಹ್ಮ್
ಹಿಂದಿಯ ಉತ್ತರ ಭಾರತದ ಸುಮಾರು ಇಪ್ಪತ್ತೈದು ಭಾಷೆಗಳೆಲ್ಲ ಅವರು ಆ ಭಾಷೆ ಮುಗಿಸಿದೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ದಕ್ಷಿಣ ಭಾರತದ ಭಾಷೆಗಳನ್ನ ಭಾಷೆಗಳ ಮೇಲೆ ಹಿಂದಿ ದಬ್ಬಾಳಿಕೆ ಏರಿಕೆ ಮುಖಾಂತರ ಇಲ್ಲಿಯ ಪ್ರಾದೇಶಿಕ ಭಾಷೆಗಳನ್ನ ಮುಗಿಸುವ ಸಂಚು ಕೇಂದ್ರ ಸರ್ಕಾರ ಮತ್ತು ಉತ್ತರ ಭಾರತದ ಪ್ರದೇಶಗಳಿಂದ ದೊಡ್ಡ ಮಟ್ಟದಲ್ಲಿ ಹುನ್ನಾರ ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಕನ್ನಡದ ಮೇಲೆ ಯಾವುದೇ ಹಿಂದಿ, ಇಂಗ್ಲಿಷ್ ಯಾವುದೇ ದಬ್ಬಾಳಿಕೆ ಮಾಡಿದ್ರು ಕರ್ನಾಟಕ ಸಹಿಸಲ್ಲ, ರಕ್ಷಣಾ ವೇದಿಕೆ ಸಹಿಸಲ್ಲ, ಕನ್ನಡಿಗರು ಸಹಿಸಲ್ಲ.
ಹ್ಮ್
ತಮಿಳುನಾಡಿನ ಏನು ಇವತ್ತು ಹಿಂದಿ ಹೇರಿಕೆ ವಿರುದ್ಧವಾಗಿ ಭಾರಿ ದೊಡ್ಡ ಪ್ರತಿಭಟನೆ ನಡೀತಾ ಇದೆ.
ಹ್ಮ್
ನಾವು ಸಹ ಸುಮಾರು ಇಪ್ಪತ್ತಾರು ವರ್ಷಗಳಿಂದ ನಿರಂತರವಾಗಿ ಹಿಂದಿ ಹೇರಿಕೆ ವಿರುದ್ಧ ಪ್ರತಿಭಟನೆ ಮಾಡ್ಕೊಂಡ್ ಬರ್ತಾ ಇದ್ದೀವಿ.
ಹ್ಮ್ ಹ್ಮ್
ಹಾಗಾಗಿ ದಕ್ಷಿಣ ಭಾರತಕ್ಕೆ ಹಿಂದಿ ಕಾಲು ಹಿಡ್ಡದಂಗೆ ನೋಡುವಂಥದ್ದು ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳದ್ದು ಬಾರಿ ದೊಡ್ಡ ಜವಾಬ್ದಾರಿ.
ಹ್ಮ್ Yes sir.
ಹಾಗಾಗಿ ತಮಿಳುನಾಡು ಏನ್ ತೀರ್ಮಾನ ತಗೊಂಡಿದೆ ಅದು ಒಳ್ಳೆಯ ತೀರ್ಮಾನ, ನಾವೆಲ್ಲರೂ ಸಹ ಅದನ್ನ ಬೆಂಬಲಿಸ್ತೀವಿ.
ಹ್ಮ್ ಇನ್ನೊಂದು ನಾನು ಸಾಕಷ್ಟು ನಿಮ್ಗೆ ಕೇಳಿದ್ದೀನಿ ಇದೇ ಪ್ರಶ್ನೆಯನ್ನ, ನಾ ತಾವು ಸಮರ್ಥ ಉತ್ತರ ಕೊಡಿ. ಏನು ಅಂತಂದ್ರೆ ಕೇಂದ್ರ ಸರ್ಕಾರ ನಮ್ಗೆ ನಮ್ಮ ಅನುದಾನವನ್ನ ಕೊಡ್ತಾ ಇಲ್ಲ, ಜಿ ಎಸ್ ಟಿ ತೆರಿಗೆಯನ್ನ ಕೊಡ್ತಾ ಇಲ್ಲ. ಹಾಗೆ ಈಗ ಡಿಲಿಮಿಟೇಷನ್ ಅಂದ್ರೆ ಕ್ಷೇತ್ರ ಮರುವಿಂಗಡಣೆ ಮಾಡಿ ಇಲ್ಲಿ ಕ್ಷೇತ್ರಗಳನ್ನ ಕಮ್ಮಿ ಮಾಡಿ ಉತ್ತರ ಭಾರತ ಬಿಮಾರು ರಾಜ್ಯಗಳನ್ನ ಜಾಸ್ತಿ ಮಾಡ್ಕೊಂಡು ಇಡೀ ದಕ್ಷಿಣ ಭಾರತವನ್ನ ನಿರ್ಲಕ್ಷ್ಯ ಮಾಡ್ತಕ್ಕಂತ ಮತ್ತು ಲೆಕ್ಕಕ್ಕೆ ಇಲ್ದಿರ್ತಕ್ಕಂಥ ಸ್ಥಿತಿ ನಿರ್ಮಾಣ ಮಾಡ್ತಕ್ಕಂತ ಒಂದು ವ್ಯವಸ್ಥಿತ ಸಂಚು ಕೂಡ ನಡೀತಾ ಇದೆ. ಅದು ತಮ್ಮ ಗಮನಕ್ಕೆ ಬಂದಿದೆ ಸರ್? ಏನ್ ನೋಡಿದೀರಾ?
ಹೌದು ಹೌದು.
ಹ್ಮ್ ಹ್ಮ್ ಹ್ಮ್
ಈಗ ಉತ್ತರ ಪ್ರದೇಶ, ಬಿಹಾರು, ಹಾಗಾಗಿ ಉತ್ತರ ಭಾಗದ ರಾಜ್ಯಗಳಲ್ಲಿ ಹೆಚ್ಚು ಲೋಕಸಭಾ ಕ್ಷೇತ್ರಗಳನ್ನ ಸೃಷ್ಟಿ ಮಾಡುವ ಮುಖಾಂತರ ನಾಳೆ ಎಲ್ಲೋ ದಕ್ಷಿಣ ಭಾರತ ಪ್ರತ್ಯೇಕವಾದಂತ ಈ ರಾಷ್ಟ್ರದ ಕೂಗೇನಾದ್ರೂ ಕೇಳಿ ಬರ್ಬಹುದು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಇಡೀ ಆ ಭಾಗದಲ್ಲಿ ಸಣ್ಣ ಸಣ್ಣ ಪ್ರದೇಶಗಳನ್ನು ಲೋಕಸಭಾ ಕ್ಷೇತ್ರಗಳಾಗಿ ಹೆಚ್ಚು ಲೋಕಸಭಾ ಕ್ಷೇತ್ರಗಳನ್ನ ಎಲ್ಲ ಆ ಭಾಗದ ರಾಜ್ಯಗಳಲ್ಲಿ ಮಾಡಿ ನಮ್ಮಗಳಲ್ಲಿ ಆ ಲೋಕಸಭಾ ಕ್ಷೇತ್ರಗಳನ್ನ ಕಡಿಮೆ ಮಾಡುವ ಮುಖಾಂತರ ಲೋಕಸಭಾ ಆ ಶಕ್ತಿಯನ್ನ ಉತ್ತರ ಭಾರತದ ಒಂದು ಮುಷ್ಟಿಯಲ್ಲಿ ಇಟ್ಕೊಳ್ಳಿಕ್ಕೋಸ್ಕರ ಹಾಗಾಗಿ ನಮ್ಮ ಲೋಕಸಭಾ ಕ್ಷೇತ್ರಗಳನ್ನ ಕಡಿಮೆ ಮಾಡೋದು ನಮ್ಮ ರಾಜ್ಯಗಳಲ್ಲಿ, ದಕ್ಷಿಣ ಭಾರತದಲ್ಲಿ, ಉತ್ತರ ಭಾರತದಲ್ಲಿ ಅದರ ಸಂಖ್ಯೆಯನ್ನ ಜಾಸ್ತಿ ಮಾಡೋ ಪ್ರಕಾರ ಒಂದು ರೀತಿಯಲ್ಲಿ ಅದ್ ಆ ವಿಚಾರದಲ್ಲೂ ಸಹ ನಮಗೆ ದೊಡ್ಡ ಉತ್ತರ ಭಾರತದ ರಾಜಕಾರಣಿಗಳಿಂದ, ಅಲ್ಲಿಯ ಮಹಾರಾಷ್ಟ್ರೀಯ ನಾಯಕಗಳ ನಾಯಕರುಗಳಿಂದ ಮತ್ತೆ ಕೇಂದ್ರ ಸರ್ಕಾರದ ಹುನ್ನಾರದಿಂದ ಭಾರಿ ದೊಡ್ಡ ಅನ್ಯಾಯ ಆಗ್ತಾ ಇದೆ.
ಹ್ಮ್ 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 ಹ್ಮ್. ಹ್ಮ್ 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 ಹ್ಮ್
ಅದನ್ನ ಆಗಕ್ ಬಿಡಬ ಬಿಡಬಾರ್ದು. ಮತ್ತೆ ನಮಗೂ ಸಹ ನಮಗೇನ್ ಇವತ್ತು ಅನೇಕ ಕರ್ನಾಟಕದ ಅನೇಕ ಜಿಲ್ಲೆಗಳ ಜನಸಂಖ್ಯೆಯ ಆಧಾರದ ಮೇಲೆ
ಹ್ಮ್
ಈ ಲೋಕಸಭಾ ಕ್ಷೇತ್ರಗಳನ್ನ ಜಾಸ್ತಿ ಮಾಡಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೀನಿ.
ಹ್ಮ್ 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 ಮತ್ತೆ ಕೊನೆಯದಾಗಿ ಸರ್, ಇಲ್ಲಿ ಈಗ ಈಗಾಗಲೇ ಒಂದು ಆ ಹೋರಾಟಕ್ಕೆ ಮುಖ್ಯಮಂತ್ರಿ ಕೂಡ ಕರೆ ಕೊಟ್ಟಿದ್ದಾರೆ. ಈ ಅಂದ್ರೆ ಈ ಒಂದು ವ್ಯವಸ್ಥಿತ ಏನು ಕೇಂದ್ರ ನಮ್ಮನ್ನ ಕರ್ಬ್ ಮಾಡ್ತಾ ಇದೆ, ಈ ಕರ್ಬ್ ಮಾಡೋದು ಇಡೀ ದಕ್ಷಿಣ ಭಾರತ ಒಟ್ಟಾಗ್ಬೇಕು ಅಂತ ಹೇಳಿ ಈ ನಿಟ್ಟಿನಲ್ಲಿ ಕನ್ನಡ ಹೋರಾಟಗಾರರಾಗಿ ತಾವು ಹೇಗೆ ಒಂದು ಬೆಂಬಲವನ್ನ ಕೊಡ್ತೀರಾ? ಏನು ನಿಮ್ಮ ಹೋರಾಟ ಹೇಗಿರುತ್ತೆ ಸರ್?
ಅಲ್ಲ, ಹೌದು, ಈಗ
ಹ್ಮ್
ಈಗ ದೇಶದಲ್ಲಿ ತೆರಿಗೆ ಕಟ್ಟುವ ರಾಜ್ಯಗಳಲ್ಲಿ ನಂಬರ್ ಎರಡನೇ ಕ್ಷೇತ್ರದಲ್ಲಿ ಕರ್ನಾಟಕ ಇದೆ.
ಹ್ಮ್ ಹ್ಮ್
ತೆರಿಗೆ ಅತಿ ಹೆಚ್ಚು ತೆರಿಗೆ ಕಟ್ಟುವ ರಾಜ್ಯಗಳಲ್ಲಿ ಕರ್ನಾಟಕ ಎರಡನೇದು.
ಹ್ಮ್
ಹಾಗಾಗಿ ನಮ್ಮಿಂದ ಇವತ್ತು ನಾಲ್ಕು ಸಾವಿರ ಲಕ್ಷ ಕೋಟಿ ತೆರಿಗೆ, ಐದು ಲಕ್ಷ ಹತ್ತತ್ರ ಐದು ಲಕ್ಷ ಕೋಟಿ, ಐದು ಸಾವಿರ ಲಕ್ಷ ಕೋಟಿ ತೆರಿಗೆ ಇದೆಲ್ಲ ತಗೊಳ್ಳುವಂತ ಕೇಂದ್ರ ಸರ್ಕಾರ ನಮಗೆ ಕೊಡೋದು, ರಿಟರ್ನ್ ಕೊಡೋದು ಆನೆ ಒಟ್ಟಿಗೆ ಅರಕಾಸಿನ ಮಜ್ಜಿಗೆ ಅಲ್ಲಾಗೆ ನಮಗೆ ತುಂಬಾ ಅನ್ಯಾಯವೆಲ್ಲ ಆ ವಿಚಾರದಲ್ಲಿ ಮಾಡ್ಕೊಂಡು ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಏನು ತೆರಿಗೆ ಎಲ್ಲ ಸರಿಯಾಗಿ ಸಂಗ್ರಹ ಮಾಡಿ ಕಟ್ಟದೆ ಇರುವಂತ ಉತ್ತರ ಭಾರತದ ರಾಜ್ಯಗಳಿಗೆ ಹೆಚ್ಚು ಅನುದಾನ ಸಿಗುತ್ತೆ.
ಹ್ಮ್
ಹೆಚ್ಚು ತೆರಿಗೆ ಕಟ್ಟುವಂತ ನಮ್ಮಂತ ರಾಜ್ಯಗಳಿಗೆ ಇವತ್ತು ನಮಗೆ ಕೊಡುವ ಅನುದಾನಗಳಲ್ಲಿ ಭಾರಿ ಅನ್ಯಾಯ ಮಾಡ್ತಾ ಇದೆ.
ಹ್ಮ್
ಬೆಳೆ ನಷ್ಟದ ಸಂದರ್ಭದಲ್ಲಿ ನಾವು ನಮಗೆ ಮೂವತ್ತೈದು ಸಾವಿರ ಲಕ್ಷ ಕೋಟಿ ಲಾಸ್ ಆಗಿದೆ ಅಂತ ನಾವು ಕೇಳಿದ್ರೆ ಅವ್ರಿಗೆ ನಮಗೆ ಕೊಟ್ಟಿದ್ದು ಮೂರುವರೆ ಸಾವಿರ ಲಕ್ಷ.
ಹ್ಮ್ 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 ಹ್ಮ್
ಅಲ್ಲ ಮೂವತ್ ಮೂರುವರೆ ಸಾವಿರ ಕೋಟಿ.
ಹ್ಮ್ ಹ್ಮ್ ಮೂರುವರೆ ಸಾವಿರ ಕೋಟಿ.
ನಾವು ಕೇಳಿ ಮೂರುವರೆ ಸಾವಿರ ಕೋಟಿ, ನಾವು ಕೇಳಿದ್ದು ಮೂವತ್ತೈದು ಸಾವಿರ ಕೋಟಿ.
ಹ್ಮ್ ಹ್ಮ್
ಮೂವತ್ತೈದು ಸಾವಿರ ಕೋಟಿಯನ್ನ ನಾವು ಕೇಂದ್ರದಿಂದ ಕೇಳಿದ್ರೆ ಮೂರುವರೆ ಸಾವಿರ ಕೋಟಿಯನ್ನ ಕೇಂದ್ರ ನಮಗೆ ಕೊಡುತ್ತೆ.
ಹ್ಮ್ ಹ್ಮ್
ಮೂವತ್ತೈದು ಸಾವಿರ ಇರ್ಲಿ, ಮೂರುವರೆ ಸಾವಿರ ಇರ್ಲಿ, ಈ ತರದ ಪ್ರತಿ ಒಂದರಲ್ಲೂ ಕರ್ನಾಟಕವನ್ನ ಮಲತಾಯಿ ಮಕ್ಕಳಂತೆ ನೋಡುವಂತ ಪರಿಸ್ಥಿತಿ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅದು ಈಗ ದಕ್ಷಿಣ ರಾಜ್ಯಗಳಿಗೂ ಎಲ್ಲಾ ರಾಜ್ಯಗಳಿಗೂ ಅದು ಅನ್ವಯಿಸ್ತಾ ಇದೆ.
ಹ್ಮ್
ಹಾಗಾಗಿ ಈ ವಿಚಾರದಲ್ಲಿ ದಕ್ಷಿಣ ಭಾರತದ ಎಲ್ಲ ರಾಜ್ಯದ ಜನಪ್ರತಿನಿಧಿಗಳು, ವಿಚಾರವಂತರು, ಚಿಂತಕರು, ಸಾಹಿತಿಗಳು, ಹೋರಾಟಗಾರರು ಎಲ್ಲ ಒಳಗೊಂಡಂತೆ ಒಂದು ಭಾರಿ ದೊಡ್ಡ ಮಟ್ಟದಲ್ಲಿ ಒಂದು ಸಭೆ ಮಾಡಬೇಕು ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ತೀರ್ಮಾನ ಮಾಡಿದೀವಿ ನಾವು.
ಹ್ಮ್ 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 ಹ್ಮ್
ಹಾಗಾಗಿ ಸದ್ಯದಲ್ಲೇ ಎಲ್ಲ ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳ ಪ್ರತಿನಿಧಿಗಳು, ಸಾಹಿತಿಗಳು, ಹೋರಾಟಗಾರರು, ಚಿಂತಕರು ಒಳಗೊಂಡಂತ ಸಭೆ ನಡೆಯುತ್ತೆ ಬೆಂಗಳೂರಲ್ಲಿ.
ಹ್ಮ್ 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 ಎಸ್ ಎಸ್ ಸರ್. ಕೊನೆಯದಾಗಿ ತಾವು ಇತ್ತೀಚೆಗೊಂದು ಹೋರಾಟ ಮಾಡಿದ್ರಿ ಸರ್, ಆ ಹೋರಾಟ ಕೆ ಪಿ ಎಸ್ ಸಿ ಪರೀಕ್ಷೆ ಬಗ್ಗೆ, ಅದು ಎಲ್ಲಿಗೆ ಬಂತು ಸರ್? ಏನಾದ್ರು ರಿಸಲ್ಟ್ ಬಂತ ಅದು ಅಂತ?
ಇಲ್ಲ, ಕೆ ಪಿ ಎಸ್ ಸಿ ವಿಚಾರದಲ್ಲಿ ನಮಗೇನು ನಮ್ಮ ನಾಡಿನ ಮಕ್ಕಳಿಗೆ ಎಲ್ಲ ಅಲ್ಲೇ ಆಗಿದೆ, ಸುಮಾರು ಎಪ್ಪತ್ತಾರು ಸಾವಿರ ಜನ ಮಕ್ಕಳಿಗೆ.
ಹಾ ಹ್ಮ್ ಹ್ಮ್ ಹ್ಮ್
ಆ ವಿಚಾರದಲ್ಲಿ ಇವತ್ತು ನಾವು ಸುಮಾರು ದಿನಗಳಿಂದ, ಸುಮಾರು ಒಂದು ತಿಂಗಳಿಂದ ಹೋರಾಟ ಮಾಡ್ಕೊ ಬರ್ತಾ ಇದೀವಿ.
ಹ್ಮ್
ಇವತ್ತು ಸಹ ಸುಮಾರು ರಾಜ್ಯದಿಂದ ಒಂದು ಲಕ್ಷ ಪತ್ರ
ಹ್ಮ್
ರಾಜ್ಯ ಮೂಲೆ ಮೂಲೆಗಳಿಂದ ಆ ಪೋಷಕರು, ಅವರ ಅಭ್ಯರ್ಥಿಗಳು ಮತ್ತು ಅವರ ಪೋಷಕರು ತನ್ನ ರಕ್ತದಲ್ಲಿ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ, ಹಿಂಗಾದ್ರೂ ನಮಗಾಗಿರುವ ಅನ್ಯಾಯವನ್ನ ಸರಿಪಡಿಸಿ ಅಂತ.
ಹ್ಮ್ ಓಹೋ ಹೋ ಹ್ಮ್ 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 ಹ್ಮ್
ಸರಿ ಆಗದೆ ಹೋದ್ರೆ ಏಳನೇ ತಾರೀಕು ಬಜೆಟ್ ಅಧಿವೇಶನ ಎಲ್ಲಿ ನಡೆಯುತ್ತೆ, ಅವತ್ತು ಆ ಪೋಷಕರು, ವಿದ್ಯಾರ್ಥಿಗಳು, ಕರವೇ ಕಾರ್ಯಕರ್ತರು ಒಳಗೊಂಡಂತೆ ಸಾವಿರಾರು ಸಂಖ್ಯೆಯಲ್ಲಿ ನಾವು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೀವಿ.
ಹ್ಮ್ ಹ್ಮ್ ಓಹೋ ಹ್ಮ್ ಎಸ್ ಎಸ್ ಧನ್ಯವಾದಗಳು ಸರ್, ನಮಸ್ಕಾರ.
ನಮಸ್ತೆ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.